ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂತೀನಿ. ಎಲ್ರಿಗೂ welcome back to Jodi Hakki YouTube channel. ಉಳ್ಳಾಗಡ್ಡಿ, ಟೊಮೆಟೊ, ಮೂರು ಮೆಣಸಿನ್ಕಾಯಿ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ಬಿರಿಯಾನಿ ಸ್ಟೈಲ್ ಮಸಾಲೆ ರೈಸ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಕೊಯ್ದಿರ್ತೀನಿ ನೋಡಿ. ಇದನ್ನ ನಾಲ್ಕು ಭಾಗ ಮಾಡಿದ್ದೀನಿ, ನಾಲ್ಕು ಹೋಳು. ಮತ್ತು ಇದನ್ನು ನಾಲ್ಕು ಇದು ಮಾಡಿದ್ದೀನಿ. ಮೆಣಸಿನ್ಕಾಯಿ ಒಂದರಲ್ಲಿ ಎರಡು ಭಾಗ ಮಾಡಿದ್ದೀನಿ. ಕಟ್ ಮಾಡಿ. ಇದು ಒಂದು ಇದರಲ್ಲಿ ಇದನ್ನ ಎಣ್ಣೆ ಹಾಕ್ಬಿಟ್ಟು ಹುರ್ಕೋಬೇಕು ಇದನ್ನ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನಕಾಯಿ ಇದಿಷ್ಟನ್ನ ಹುರ್ಕೋಬೇಕು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಾತ್ರ ಹುರ್ಕೋಬೇಕು ಅಷ್ಟೇ, ಮತ್ತೆ ಭಾಳ ಇದು ಹುರ್ಕೋಬಾರ್ದು. ಈ ಥರ ಹುರಿದು ಇಟ್ಕೋಬೇಕು. ಈ ಥರ ಹಿಂಗತೆ ಇರ್ಬೇಕು. ಗ್ಯಾಸ್ ಆಫ್ ಮಾಡಿದ್ದೀನಿ. ಈ ಥರ ಇರ್ಬೇಕು. ಹುರಿದು ಇಟ್ಕೊಂಡ್ರೆ ಹಿಂಗತೆ ಇರ್ಬೇಕು. ಅದನ್ನೆಲ್ಲ ಸಜ್ಜೆ ಇಟ್ಕೊಂಡ್ಬಿಡ್ತಾರೆ. ಸಜ್ಜೆ ಮಾಡಿಕೊಂಡು ಆಮೇಲೆ ಓಕೆ, ಇದನ್ನೆಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಇದೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀನಿ. ಇದೆಲ್ಲ ನಾನು ಕಡಿಮೆ ಕಡಿಮೆ ಇಟ್ಕೊಂಡಿದ್ದೀನಿ. ಯಾಕಪ್ಪ ನಾನು ಕಡಿಮೆ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡಿದರೆ ಇಬ್ಬರಿಗೆ ಅಷ್ಟೇ ಮಾಡ್ತಾಯಿದ್ದೀನಿ ನಾನು. ಜಾಸ್ತಿ ಬೇಕಂದ್ರೆ ಜಾಸ್ತಿ ಎಲ್ಲ ಇಟ್ಕೋರಿ ಇದನ್ನ. ಒಂದು ಪಲಾವ್ದೆಲೆ, ಇವು ಸ್ವಲ್ಪ ಜೀರಿಗೆ, ಲವಂಗ, ಒಂದು ಏಲಕ್ಕಿ, ಇದು ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಮೆಣಸು ಮತ್ತು ಚಕ್ಕೆ, ಇದು ಶುಂಠಿ. ಇದು ಮೇನ್ ಪಾಯಿಂಟ್ ಇರಬೇಕು. ಇದು ಶುಂಠಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಇಲ್ಲಾಂದರೆ ಅಲ್ಲ ಪೇಸ್ಟ್ ಬೇಕಿದ್ರೆ ಹಾಕೋರಿ. ಆಯ್ತು, ಇದನ್ನು ಇವಾಗ ಮಿಕ್ಸರ್ಗೆ ಹಾಕ್ಕೋಬೇಕು. ಇದನ್ನೆಲ್ಲ ಎಲ್ಲ ಮಿಕ್ಸರ್ಗೆ ಹಾಕ್ತೀನಿ ಇವಾಗ. ಇದು ಮತ್ತು ಇದನ್ನು ಹಾಕ್ಕೋಬೇಕು, ಇದೆಲ್ಲ ಅಷ್ಟು. ಇವಾಗ ಮಿಕ್ಸರ್ಗೆ ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಬೇಕು, ಅಂದರೆ ಸಣ್ಣಗೆಲ್ಲ ಮಿಕ್ಸ್ ಆಗಿಬಿಡ್ತದೆ. ನೋಡಿ, ಮತ್ತೆ ಹಾಕ್ತಾ ಇದ್ದೀನಿ. ಇನ್ನೂ ಒಂದ್ಸಲ ಹಾಕ್ತೀನಿ. ಮಿಕ್ಸರ್ಗೆ ಹಾಕಿದ ಮೇಲೆ ಈ ಥರ ಪೇಸ್ಟ್ ಆಗಿರುತ್ತೆ. ಫಸ್ಟಿಗೆ ಎಣ್ಣೆ ಹಾಕಬೇಕು. ನಾವು ಕಡಿಮೆ ಮಾಡ್ತಾ ಇದ್ದೀನಲ್ಲ, ಕಡಿಮೆ ಎಣ್ಣೆ ಹಾಕಿ. ನಿಮ್ಗೆ ಜಾಸ್ತಿ ಬೇಕಂದರೆ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೇರಿ. ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ. ಇದರಲ್ಲಿ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಜೀರಿಗೆ, ಸಾಸಿವೆ. ಇವಾಗ ರುಬ್ಕೊಂಡಿದ್ದೀನಲ್ಲ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದು ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಮಾಡ್ಕೋಬೇಕೆಲ್ಲ. ಎಣ್ಣೆಲಿ ಪೂರ್ತಿ ಬೆನ್ಕೋಬೇಕಿರೋದು, ಹಸಿ ಇರುತ್ತಲ್ಲ ಅದಕ್ಕೆ. ಸ್ವಲ್ಪ ಹೊತ್ತು ಇದು ಆಗಲಿ. ಇದಕ್ಕೆ ಉಪ್ಪು ಹಾಕ್ಬೇಕು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಕುಕ್ಕರ್ ಇದ್ರೆ ಕುಕ್ಕರ್ನ್ಯಾಗಾರ ಮಾಡ್ತೀರಿ, ಇಲ್ಲಾಂದ್ರೆ ಇದು ಬೋಗುಣಿ ಇರ್ತಾವಲ್ಲ ಅದರಲ್ಲಿ ಆದ್ರೂ ಮಾಡ್ತೀರಿ. ಒಬ್ಬೊಬ್ಬ ಮನೆ ಕುಕ್ಕರ್ ಇರಲ್ಲಲ್ಲ ಅದಕ್ಕೆ. ಇದು ಐತಲ್ಲ, ಇದೆಲ್ಲ ಹಸಿ ಸ್ಮೆಲ್ಲು ಹೋಯ್ತು, ಇವಾಗ ಹೋಗಿದೆ, ಎಲ್ಲ ಕುದ್ಕೊಂಡ್ಬಿಟ್ಟೈತಿ. ಇವಾಗ ಅಕ್ಕಿ ಹಾಕ್ಬೇಕು ಇದಕ್ಕೆ. ಒಂದು 10 ನಿಮಿಷ ನೆನೆಗೆ ಇಟ್ಟಿದ್ದೀನಿ. ಇದೆಲ್ಲ ನೀರು ಸೋಸ್ಕೊಂಡ್ಬಿಟ್ಟು ಹಾಕ್ಬಿಡ್ತೀನಿ ಇವಾಗ. ಹಾಕ್ತಾಯಿದ್ದೀನಿ ನೋಡ್ರಿ. ಆವಾಗಲೇ ಉಪ್ಪು ಹಾಕಿದ್ದೀವಿ, ಇವಾಗ ಏನೂ ಇಲ್ಲ, ಕ್ಲೋಸ್ ಮಾಡಿಬಿಡೋದು ಅಷ್ಟೇ ಅಕ್ಕಿ ಹಾಕ್ಬಿಟ್ಟು. ಇದು ಅಕ್ಕಿ 10 ನಿಮಿಷ ನೆನೆಯಕ್ಕಾದ್ರೂ ಇಟ್ರಿ, ನಿಮ್ಗೆ ಅಷ್ಟೇ ತೊಳೆದ್ಬಿಟ್ಟು ಹಾಕ್ಬೋದು ಅಕ್ಕಿನ. ಇವಾಗ ಅಕ್ಕಿ 1 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ನಾನು. 2 ಗ್ಲಾಸ್ ನೀರು ಹಾಕ್ಬೇಕು. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತೀನಿ ರೀ. ತಡಿ. ಇವಾಗ ಇದೆಲ್ಲ ಹಾಕಿದೀವಲ್ಲ, ಇಷ್ಟೆಲ್ಲ ಇದು ಮಾಡ್ಕೊಂಡು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದೊಂದು ಗ್ಲಾಸ್, ಇನ್ನೊಂದು ಗ್ಲಾಸ್ ಹಾಕ್ತೀನಿ. 2 ಗ್ಲಾಸ್ ನೀರು ಹಾಕಿದೆ, ಮುಚ್ಚಿಬಿಡ್ತೀನಿ ಇವಾಗ. ಈ ಥರ ಎಲ್ಲ ತಿರುಗಾಡ್ಕೋಬೇಕಂದ್ರೆ ಲಾಸ್ಟಿಗೆ ಒತ್ತಿದಂಗೆ ಅನ್ಸ್ಬಿಡುತ್ತದು. ಇಷ್ಟು ಮಾಡಿ ಮ್ಯಾಗ ಕ್ಲೋಸ್ ಮಾಡಿಬಿಡಕ್ಕೆ. ಇಷ್ಟು ಕ್ಲೋಸ್ ಮಾಡಿ 3 ವಿಸಿಲ್ ಆಗೋವರೆಗೂ ಬಿಡಬೇಕು. ಆಯ್ತು ನೋಡ್ರಿ ಇವಾಗ.
A few moments later.
ಈ ಥರ ಬಂದೈತೆ ಸ್ಮೆಲ್ ಗಮ್ ಅಂತ ತಂದೆ. ಸರ್ವ್ ಮಾಡ್ತೀನಿ ನೋಡ್ರಿ ಇದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿರಿ, ಸೂಪರಾಗಿ ಬಂದಿರುತ್ತೆ. ಇರಲೇ ನೋಡ್ರಿ, ಈ ಥರ ರೈಸ್ ಐತಿ.